ಬೈಲಹೊಂಗಲ ತಾಲೂಕಿನ ವಣ್ಣೂರ ಗ್ರಾಮದ ಗ್ರಾಮದೇವಿಯ ದೇವಸ್ಥಾನದಲ್ಲಿ ಇಂದು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಕಾರ್ಮಿಕ ಇಲಾಖೆಯ ಸಹಯೋಗದಲ್ಲಿ ಎಸ್ಬಿ ಹೊಸ್ಮನಿ ಫೌಂಡೇಶನ್ ವತಿಯಿಂದ ನಡೆಸಲಾಯಿತು. ಗ್ರಾಮೀಣ ಪ್ರದೇಶದ ಬಡಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಕಾರ್ಮಿಕ ಇಲಾಖೆಯ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಮುನ್ನೆಚ್ಚರಿಕೆಯ ಆರೋಗ್ಯ ರಕ್ಷಣೆ ಮತ್ತು ಔಷಧಿಗಳು ನಮ್ಮನ್ನು ಅನಾರೋಗ್ಯದಿಂದ ರಕ್ಷಿಸುವುದಲ್ಲದೆ ಭವಿಷ್ಯದ ಕಾಯಿಲೆಗಳಿಂದ ರಕ್ಷಿಸುತ್ತದೆ ಎಂದು ಶಿಬಿರವನ್ನು ಗ್ರಾಮೀಣ ಪ್ರದೇಶದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಚೆನ್ನಮ್ಮನ ಕಿತ್ತೂರು ಮತಕ್ಷೇತ್ರದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ಅನುಪಸ್ಥಿತಿಯಲ್ಲಿ ಅವರ ಧರ್ಮಪತ್ನಿಯಾದ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ರವರು ಮಾತನಾಡಿ, ಗ್ರಾಮೀಣ ಪ್ರದೇಶದ ಜನರಿಗೆ ಇಂತಹ ಸೌಲಭ್ಯಗಳು ದೊರಕಬೇಕು ಹಾಗೂ ಮೊದಲಿಗೆ ಆರೋಗ್ಯ ದೃಷ್ಟಿಕೋನದಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ಈ ರೀತಿಯ ಮುನ್ನೆಚ್ಚರಿಕೆಯ ಎಲ್ಲ ತಪಾಸಣೆಯ ಶಿಬಿರಗಳು ಉಚಿತವಾಗಿ ಬಡಜನರಿಗೆ ದೊರೆಯಬೇಕೆಂದು ಮಾತನಾಡಿದರು. ಫೌಂಡೇಶನ್ ಅಧ್ಯಕ್ಷರಾದ ಸೋಮಪ್ಪ ಹೊಸ್ಮನಿ, ಬಸವರಾಜ್ ಹೊಸ್ಮನಿ, ಶಿವಾನಂದ್ ಹೊಸ್ಮನಿ ಹಾಗೂ ಅತಿಥಿಗಳಾಗಿ ಜೈ ಜವಾನ್ ಜೈ ಕಿಸಾನ್ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಈಶ್ವರ್ ಬಾಗೋಜಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ ಪಾಟೀಲ್, ಉಪಾಧ್ಯಕ್ಷರಾದ ಸುರೇಖಾ ಪೋತ್ಲಿ, ರಾಘವೇಂದ್ರ ನೇಸರ್ಗಿ, ಪ್ರವೀಣ್ ನೇಸರ್ಗಿ, ಹುಸೇನ್ ಸಾಬ್ ಶಿಲ್ಲೇದಾರ್ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗಪ್ಪ ಉದ್ದನಾಯಕ್, ಡಾಕ್ಟರ್ ಪಿ ವಿ ಹಿರೇಮಠ್, ಹೊನ್ನೂರು ಗ್ರಾಮದ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನಮಸ್ಕಾರ ವೀಕ್ಷಕರೇ. ಏನು ಇವತ್ತು ಕಿತ್ತೂರು ಮತಕ್ಷೇತ್ರದ ಕೊನೆಯ ಹಳ್ಳಿ ಎಂದು ಪ್ರಸಿದ್ಧವಾಗಿರ್ತಕ್ಕಂಥ ಕಿತ್ತೂರು ನಾಡ ದೊರೆಯ ಮಲ್ಲಸರ್ಜನ ಸಮಾಧಿ ಇದ್ದಂಥ ಸ್ಥಳ, ಕೊನೆಯ ಗ್ರಾಮ ವಣ್ಣೂರು ಗ್ರಾಮದಲ್ಲಿ ಗ್ರಾಮೀಣ ಪ್ರದೇಶಗಳಿಗೆ ಆರೋಗ್ಯದ ಹಿತದೃಷ್ಟಿಯಿಂದ ಅನುಕೂಲ ಆಗಲಿ ಅಂತ ಹೇಳಿ ಇಟ್ಕೊಂಡು ಇವತ್ತು ಏನು ಎಸ್ ಬಿ ಹೊಸ್ಮನಿಯವರ ಫೌಂಡೇಶನ್ ವತಿಯಿಂದ ಏನು ಉಚಿತವಾಗಿರ್ತಕ್ಕಂಥ ಒಂದು ಇಪ್ಪತ್ತು ಸೌಲಭ್ಯಗಳನ್ನು ಹೊಂದಿರತಕ್ಕಂಥ ಎಲ್ಲ ಆರೋಗ್ಯ ತಪಾಸಣೆ ಶಿಬಿರಗಳನ್ನು ಗ್ರಾಮೀಣ ಪ್ರದೇಶದ ಎಲ್ಲ ಕಟ್ಟಡ ಕಾರ್ಮಿಕ ಹಾಗೂ ಕಟ್ಟಡ ಕಾರ್ಮಿಕರ ಅವಲಂಬಿತರ ಒಂದು ಉಚಿತವಾಗಿರ್ತಕ್ಕಂಥ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಆ ಉಚಿತವಾದ ಆರೋಗ್ಯ ತಪಾಸಣೆ ಶಿಬಿರಕ್ಕೆ ನಮ್ಮ ಮತಕ್ಷೇತ್ರದ ಬಾಬಾ ಸಾಹೇಬ್ ಪಾಟೀಲ್ ಶಾಸಕರು ಚೆನ್ನಮ್ಮನ ಕಿತ್ತೂರಿನ ಅನುಪಸ್ಥಿತಿಯಲ್ಲಿ ಇವತ್ತು ಅವರು ಧರ್ಮಪತ್ನಿಯಾಗಿರ್ತಕ್ಕಂಥ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾಗಿರ್ತಕ್ಕಂಥ ಶ್ರೀ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರವರು ಉಪಸ್ಥಿತರಿದ್ದಾರೆ. ಈ ಒಂದು ಗ್ರಾಮೀಣ ಪ್ರದೇಶಗಳಿಗೆ ಈ ರೀತಿ ಎಲ್ಲ ಸವಲತ್ತುಗಳನ್ನು ಅನುಕೂಲ ಆಗುವಂತಹ ದೃಷ್ಟಿಕೋನದಲ್ಲಿ ಇಟ್ಕೊಂಡಿರ್ತ ಇಟ್ಕೊಂಡಿರ್ತಕ್ಕಂಥ ಫೌಂಡೇಶನ್ಗೆ ಏನನ್ನು ಮಾತುಗಳನ್ನ ಹೇಳಕ್ಕೆ ಇಚ್ಛಪಡ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ ವೀಕ್ಷಕರೇ.
ಏನು ಗ್ರಾಮೀಣ ಪ್ರದೇಶದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಕಾರ್ಯಗಳನ್ನು ಆಗೋದ್ರಿಂದ ಯಾವ ರೀತಿ ಒಳ್ಳೆಯ ರೀತಿ ಅವಲಂಬನೆ ಆಗುತ್ತದೆ ಅನ್ನೋದೊಂದು ಎರಡು ಎರಡು ಮಾತನ್ನು.
ಅಣ್ಣ ನಮಸ್ಕಾರ. ನಾನು ಫಸ್ಟ್ ಹೊಸಮನಿ ಫೌಂಡೇಶನ್ ಎಲ್ಲ ಒಂದು ಎಂಟೈರ್ ಟೀಮಿಗೆ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದ್ರೆ ಈ ಗ್ರಾಮೀಣ ಭಾಗದಲ್ಲಿ ಇದು ಅತಿ ಅವಶ್ಯ ಅಣ್ಣ. ಯಾಕಂತಂದ್ರೆ ಪಾಪ ಗ್ರಾಮೀಣ ಭಾಗದ ಜನರು ಈಗ ನೋಡ್ರಿ, ಫೀಸನ್ನ ಜಾಸ್ತಿ ಅದಾವೆ, ಪಾಪ ಅಷ್ಟು ಕೊಟ್ಟು ತೊ ಬಿಡಕ್ಕೆ ಟ್ರೀಟ್ಮೆಂಟ್ ತೊಗೊಳಕ್ ಆಗೋದಿಲ್ಲ. ಈಗ ನೋಡಿದ್ನಿ ಪಾಪ ಹರ್ನಿ ಆಗಿತ್ತು ಅನ್ನಾಗ, ಪಾಪ ಗಂಟಾಗಿತ್ತು. ಆದ್ರೆ ತೋರಿಸುವಷ್ಟು ಕೆಪಾಸಿಟಿ ಅವಂಗಿಲ್ಲ. ಯಾಕೆ ತೋರಿಸಿಲ್ಲ ಅಂದ್ರೆ ಅವ್ನ ಕೆಪಾಸಿಟಿ ಇಲ್ಲ. ಅದು ನಿಜವಾಗ್ಲೂ ಭಾಳ ಖೇದ ಅನ್ಸುತ್ತೆ. ಯಾಕಂದ್ರೆ ಇದು ಇಂಥ ಹಳ್ಳಿ ಒಳಗೆ ಭಾಳ ಪಾಪ ಹಿಂದುಳಿದಂಥ ಹಳ್ಳಿಗಳು ಇವತ್ತು ಇಂಥ ಒಂದು ಹಳ್ಳಿಗಳಿಗೆ ಇಂಥ ಫೆಸಿಲಿಟೀಸ್ ಬೇಕು. ಅದಕ್ಕೆ ಇವತ್ತು ಈ ಫೆಸಿಲಿಟೀಸ್ ಮಾ ವೈದ್ಯಕೀಯ ಒಂದು ಉಚಿತ ಆರೋಗ್ಯ ತಪಾಸಣೆ ಮಾಡುವಂಥ ಏನಪ್ಪ ಅಂತಂದ್ರೆ ಗ್ರಾಮೀಣ ಭಾಗದಲ್ಲಿ ಒಂದು ಅವೇರ್ನೆಸ್ ಮೂಡಿಸ್ದಂಗೆ ಆಗ್ತೈತಿ. ಎಲ್ಲ ಮಂದಿಗೆಲ್ಲ, ಬಡವ್ರ ಮಂದಿಗೆಲ್ಲ ರೀಚ್ ಆಗ್ತೀವಿ ನಾವು. ಅಷ್ಟೇ ಅಲ್ಲದೆ ಅವ್ರಿಗೊಂದು ಧನ್ಯತಾ ಭಾವನೆ ಬರ್ತೈತಿ. ಅದಕ್ಕಾಗಿ ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ ಇವತ್ತು ನಮ್ಮ ಏನಪ್ಪ ಅಂದ್ರೆ ಹಳ್ಳಿಗಳ ಬೆಳ್ಯಾಕೆ ಸಾಧ್ಯ ಆಗ್ತಾವೆ. ಇವತ್ತು ನೋಡ್ರಿ ಹಳ್ಳಿಗಳದಾಗ ಇಂಥ ಎಲ್ಲ ಒಂದು ಹೆಚ್ಚಿನ ಫೆಸಿಲಿಟೀಸ್ ನಾವೆಲ್ಲ ತಂದು ಕೊಟ್ವಿ ಅಂದ್ರೆ ಇವತ್ತು ಹಳ್ಳಿಯಲ್ಲಿ ತನ್ ತಾನ ಒಂದು ಹೌದಲ್ಲ, ನಾವು ಒಂದು ಇಂಥ ಕ್ಯಾಂಪ್ನಲ್ಲಿ ಭಾಗಿಯಾಗಬೇಕು, ನಾವು ಒಂದು ಆರೋಗ್ಯ ಸುಧಾರಿಸ್ಕೋಬೇಕು ಅನ್ನೋದು ಭಾವನೆ ಜನರಲ್ಲಿ ಬರ್ತೈತಿ. ಅಷ್ಟೇ ಅಲ್ಲ, ಹೆಚ್ಚಂದ್ರೆ ನಾವು ಸ್ವಚ್ಛತೆ ಕಡೆ ಗಮನ ಕೊಡ್ಬೇಕನ್ನ. ಸ್ವಚ್ಛತೆ ಬಗ್ಗೆ ಗಮನ ಕೊಟ್ರೆ ಆದಷ್ಟು ರೋಗ ರುಜಿನಗಳಿಂದ ನಾವು ದೂರ ಇರಕ್ಕೆ ಆಗ್ತೈತಿ. ಇವತ್ತೇನಪ್ಪ ಅಂದ್ರೆ ಶಾಲಾ ಇಂಥ ಒಂದು ಕಾರ್ಯಕ್ರಮಗಳು ಒಂದು ಶಾಲಾ ಮಕ್ಕಳ ಜೊತೆ ಹಂಚ್ಕೊಂಡ್ರು ಭಾಳ ಒಳ್ಳೇದಾಗ ಆಗ್ತೈತೆ ಅಂತ ನನ್ನ ವಿಚಾರ. ಅಷ್ಟೇ ಅಲ್ಲದೆ ಇದೊಂದು ಕೊನೆ ಹಳ್ಳಿ ಅಂತ ಯಾರೂ ಇದು ಮಾಡ್ಕೊಳ್ಳೋದು ಬೇಡ. ಯಾಕಂತಂದ್ರೆ ಇವತ್ತೆಲ್ಲರೂ ಒಂದು ಒಳ್ಳೆ ಒಳ್ಳೆ ಸ್ಥಾನದಾಗ ಅದಾರ, ಎಲ್ಲರೂ ಎಜುಕೇಟೆಡ್ ಪೀಪಲ್ ಅದಾರ. ಇವತ್ತು ಇಂಥ ಹಳ್ಳಿಗಳನ್ನು ಬೆಳೆಸುವಂಥ ಕೆಲಸ ನಾವು ಗ್ರಾಮಸ್ಥರು ಮಾಡ್ಬೇಕಾಗ್ತದೆ. ಅದಕ್ಕಾಗಿ ಇವತ್ತೇನಪ್ಪ ಅಂದ್ರೆ ಇದೇನು ವಣ್ಣೂರು ಅಂದ್ರೆ ಇದೇನು ಕೊನೆ ಹಳ್ಳಿ ಅಲ್ಲ, ಇದು ನಮ್ಮ ಫಸ್ಟ್ ಹಳ್ಳಿ, ಇದು ನಮ್ಮ ಕಿತ್ತೂರು ಕ್ಷೇತ್ರದ ಫಸ್ಟ್ ಹಳ್ಳಿ. ಯಾವತ್ತೂ ನಮ್ದಾಗ ಶಾಸಕರ ಸಹಕಾರ ಈ ಒಂದು ಗ್ರಾಮಕ್ಕೆ ಇರ್ತದೆ. ಈಗಾಗಲೇ ಮುಂಜಾನೆ ಹೇಳಿದ್ರವರು ಈ ಸ್ಕೂಲಿಗೆ ಹತ್ತು ಲಕ್ಷ ರೂಪಾಯಿ ಹಾಕಿದೇನೆ ಅಂತಂದ. ಯಾಕಂದ್ರೆ ಇವತ್ತು ಶಾಲೆಗಳ ಒಂದು ದೇವಸ್ಥಾನ. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಈ ಈ ವನ್ನೂರ ಏನಪ್ಪಾ ಅಂದ್ರೆ ಇದು ಒಂದು ಸಾಕ್ಷರರ ನಾಡು. ಇದನ್ನ ಏನ ಇದ್ರೂ ಸಹಿತ ನಾವು ವನ್ನೂರು ಗ್ರಾಮವನ್ನು ಸುಧಾರಿಸಲು ಸಾಕಷ್ಟು ಕ್ರಮಗಳನ್ನ ತಗೋತೇವೆ ಅಂತ ಈ ಸಂದರ್ಭ ಹೇಳ್ತೀನಿ.
ಏನು ಕ್ಷೇತ್ರದ ಕೊನೆಯ ಹಳ್ಳಿ ಅನ್ನೋದನ್ನೇ ನಮ್ಮ ಕ್ಷೇತ್ರದ ಮೊದಲನೇ ಹಳ್ಳಿ ಅಂಥೇಳಿ ಇವತ್ತು ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರು ಈ ಗ್ರಾಮವನ್ನು ಮತ್ತೊಮ್ಮೆ ಉತ್ತುಂಗತ ಮಟ್ಟಕ್ಕೆ ಒಯ್ಯುವಂಥ ನಿಟ್ಟಿನಲ್ಲಿ ಮಾತನ್ನು ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಕ್ಷೇತ್ರಕ್ಕೆ ಪ್ರಪ್ರಥಮವಾಗಿ ಜನರ ಆಶೀರ್ವಾದದಿಂದ ಆರಿಸಿ ಬಂದಿರತಕ್ಕಂಥ ಬಾಬಾ ಸಾಹೇಬ್ ಪಾಟೀಲ್ ಅವರು ಇವತ್ತು ಶಿಕ್ಷಣಕ್ಕೆ ಮಹತ್ವದ ಒತ್ತನ್ನು ನೀಡಿದ್ದಾರೆ. ಆ ಶಿಕ್ಷಣ ಒತ್ತದಲ್ಲಿ ಇವತ್ತು ಏನು ವಣ್ಣೂರು ಗ್ರಾಮದ ಒಂದು ಶಾಲೆಗೆ ಹತ್ತು ಲಕ್ಷ ರೂಪಾಯಿ ಅನುದಾನವನ್ನು ಈಗಾಗಲೇ ನೀಡಿದ್ದೇನೆ ಅಂತೇಳಿ ತಮ್ಮ ಧರ್ಮಪತ್ನಿಯವರ ಮೂಲಕ ಇವತ್ತು ಒಂದು ವಿಷಯವನ್ನು ವ್ಯಕ್ತಪಡಿಸಿದ್ದಾರೆ. ಇದೇ ರೀತಿ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಕೋನದಲ್ಲಿ, ಕಿತ್ತೂರು ಮತಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಕೋನದಲ್ಲಿ ಯಾವತ್ತು ಜನ ಜನರ ಸೇವಕರಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಇಬ್ಬರು ಏನು ನಮ್ಮ ಆ, ಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಜನರಿಗೆ ನಾವು ಯಾವತ್ತು ಸೇವನೆ ಮಾಡಲು ಅಥವಾ ಜನ ಒಂದು ಜನ ಜನರನ್ನು ಅಭಿವೃದ್ಧಿ ಮಾಡುವಂಥ ದೃಷ್ಟಿಕೋನದೊಳಗೆ ಯಾವತ್ತೂ ಇರ್ತೀವಿ ಅಂತೇಳಿ ವ್ಯಕ್ತಪಡಿಸಿದ್ದಾರೆ. ಕ್ರಾಂತಿ ಟಿವಿ ಇವತ್ತು ವ್ಯಕ್ತಪಡಿಸ್ತಾ ಇದೆ ನಿಮ್ಮ ನೆಚ್ಚಿನ kittur Kranti TV ವಣ್ಣೂರು ಗ್ರಾಮದಿಂದ. ನಮಸ್ಕಾರ.